ಹಾಯ್ ಹಲೋ ಅಗ್ನಿವೀರ್ ಟೈಗರ್ಸ್ಗಳಿಗೆ ಜೈ ಹಿಂದ. ಸೊ ಕನ್ಫ್ಯೂಷನ್ದಲ್ಲಿದ್ದೀರಾ ಸರ್, ಬೆಳಗಾವಿ AROದ ರಿಸಲ್ಟನ್ನು ಬಿಟ್ಟಿದ್ದಾರಾ? ಸೊ ವೆಬ್ಸೈಟ್ನಲ್ಲಿ ತೋರಿಸ್ತಾ ಇದೆ, ಅದು ಏನು ಸರ್, ಅದು ರಿಯಲ್ಲಾ ಫೇಕಾ? ಸೊ ನಾನು ಹೇಳ್ತಾ ಇದ್ದೀನಿ, ಯಾವುದೇ ಒಂದು ಇಂಡಿಯನ್ ಆರ್ಮಿದು ಇನ್ಫಾರ್ಮೇಷನ್ಗಳನ್ನ ತಿಳ್ಕೊಳ್ಬೇಕು ಅನ್ಕೊಂಡಿದ್ರಪ್ಪ ಅಂದರೆ ಸೊ ನಿಮ್ಗೆ ಕನ್ಫ್ಯೂಷನ್ ಉಳ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ನಾನು ಪ್ರತಿಯೊಬ್ಬರು ಕೂಡ ಕಾಲ್ ಮತ್ತು ಮೆಸೇಜ್ಗಳನ್ನು ಮಾಡಕತ್ತಿದ್ರೆ, ಸೊ ಆದ ಕಾರಣಕ್ಕೋಸ್ಕರ ನಿಮ್ಗೊಂದು ಇದೊಂದು ನ್ಯೂಸ್ ತಿಳಿಲಿ. ಸೊ ಪ್ರತಿಯೊಂದು ಸ್ಟೂಡೆಂಟಸ್ ಟೆನ್ಷನ್ಸಾಗಿ ಉಳ್ಕೋಬಾರ್ದು, ಟೆನ್ಷನ್ ಮಾಡ್ಕೋಬಾರ್ದು. ಯಾಕಂದರೆ ರಿಸಲ್ಟ್ ಬಂದಿದೆಯಪ್ಪ ಅಂತಂದರೆ ಭಾಳಷ್ಟು ಖುಷಿ ಕೂಡ ಪಡ್ತಾರೆ. ಸೊ ನಮ್ಗೇನು ಗೊತ್ತಾಗ್ತಾ ಇಲ್ಲ ಸರ್, ಈ ಲಿಸ್ಟ್ನಲ್ಲಿ ಬರೀ ಕೇವಲ ಒಂದು 10 12 ಇದನ್ನಷ್ಟೇ ತೋರಿಸ್ತಾ ಇದೆ. ಸೊ ಇದು ಯಾವ ಥರ ಸರ್ ಅಂತ ಹೇಳಿ ಪ್ರತಿಯೊಬ್ಬರು ಕೂಡ ಕೇಳ್ತಾ ಇದ್ರಿ. ಮತ್ತು ಅದರ ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸೊ ಅದು ಬೆಳಗಾವಿ ಅವರದ ರಿಸಲ್ಟನ್ನು ಅನೌನ್ಸ್ಮೆಂಟ್ ಮಾಡಿದಾರ ಅಂತ ಹೇಳಿ ಸೊ ಶೇರನ್ನು ಮಾಡ್ತಾ ಇದ್ದಾರೆ. ನಿಮ್ಗೆ ಕ್ಲಿಯರ್ ಆಗಿ ಮಾಹಿತಿಯನ್ನು ಕೊಡ್ತೀನಿ, ಅದು ಏನಂತ ಹೇಳಿ ಬೇಕಿದ್ರೆ ನೀವು ಕೂಡ ನನ್ನ ಜೊತೆಗೆ ವೆಬ್ಸೈಟನ್ನು ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಬಂದ್ಬಿಟ್ಟು ನೋಡ್ಕೊಡ್ರಿ, ಜಾಯಿನ್ ಇಂಡಿಯನ್ ಆರ್ಮಿ ಅಂತ ಗೂಗಲ್ನಲ್ಲಿ ಸರ್ಚ್ ಮಾಡ್ಕೊಳ್ಳಿ. ಏನು ಜಾಯಿನ್ ಇಂಡಿಯನ್ ಆರ್ಮಿ, ನಿಮ್ಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಕೊಡ್ತೀನಿ, ಅದ್ರ ಬಗ್ಗೆ ಏನೂ ಕೂಡ ಕನ್ಫ್ಯೂಷನ್ ಇರಬಾರ್ದು, ಆ ಥರನೇ ಇನ್ಫಾರ್ಮೇಷನ್ ಕೊಡ್ತೀನಿ. ಜಾಯಿನ್ ಇಂಡಿಯನ್ ಆರ್ಮಿ ಅಂತ ಸರ್ಚ್ ಮಾಡ್ಕೊಳ್ಳಿ. ಓಕೆ, ಸರ್ಚ್ ಮಾಡ್ಕೊಂಡ್ರೆ ಅಲ್ಲಿ ಕೆಳಗಡೆ ಸೊ ಕ್ಯಾಪ್ಚಾ ಎಂಟ್ರಿ ಮಾಡಿ ಅಂತ ಕೊಟ್ಟಿದ್ದಾರೆ. ಸೊ ಕ್ಯಾಪ್ಚಾನ ಕರೆಕ್ಟಾಗಿ ಎಂಟ್ರಿ ಮಾಡ್ಕೊಳ್ರಿ. ಕ್ಯಾಪಿಟಲ್ ಇದ್ರೆ ಕ್ಯಾಪಿಟಲ್, ಸ್ಮಾಲ್ ಇದ್ರೆ ಸ್ಮಾಲ್ ಕ್ಯಾಪ್ಚಾನ ಎಂಟ್ರಿ ಮಾಡ್ಕೊಳ್ಳಿ. ಸೊ ಯಾವುದೇ ಒಂದು ನಿಮ್ಮ ಡಿಫೆನ್ಸ್ ಫೋರ್ಸಸ್ನಲ್ಲಿ ಆಯಿತು, ಯಾವುದೇ ಒಂದು ಇನ್ಫಾರ್ಮೇಷನ್ ಬೇಕಾಗಿತ್ತಪ್ಪ ಅಂದರೆ ಸೊ ಅಚ್ಚುಕಟ್ಟಾಗಿ ಈ ಎಲ್ಲ ಡೀಟೇಲ್ ಇನ್ಫಾರ್ಮೇಷನ್ಗಳನ್ನ ನಾನು ಕೊಡ್ತಾನೆ ಇರ್ತೀನಿ. ನಮ್ಮ H.J.PARAMILTRIAN YouTube ಚಾನಲ್ದಲ್ಲಿ ಏನೂ ಡೌಟ್ಸ್ಗಳು ಇರಲಾರಂಥದ್ದೇ ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದೆ. ಸೊ ಒಂದಿಷ್ಟು ಜನ ಕಾಣಿಸ್ತಿರ್ಬೋದು, ಸರ್ ನೀವು ಕೂಡ ಬೆಳಗಾವಿ ARO result ಅಂತ ಹೇಳಿ ಕೊಟ್ಟಿದ್ದೀರಾ? ಇಲ್ಲ, ನಾನು ಕೊಡ್ತಿರ್ತಕ್ಕಂಥ ಮಾಹಿತಿ ನಿಮ್ಗೆ ಸರಿ ಅನಿಸ್ತಿದೆಯೋನೋ ತಪ್ಪೋ ಗೊತ್ತಿಲ್ಲ. ಸೊ ಎಷ್ಟೋ ಸ್ಟೂಡೆಂಟ್ಗಳಿಗೆ ಕನ್ಫ್ಯೂಷನ್ ಆಗ್ತಾ ಇತ್ತು. ಸೊ ಆದ ಕಾರಣಕ್ಕೋಸ್ಕರ ಅವ್ರಿಗೋಸ್ಕರನೇ ಈ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಬೇಕಿದ್ರೆ ಜಾಯಿನ್ ಇಂಡಿಯನ್ ಆರ್ಮಿ ನೋಡ್ಕೊಡ್ರಿ. ಈಗ ನಾನು ಓಪನ್ ಮಾಡಿದ್ದೀನಿ. ಓಕೆ, ಓಪನ್ ಆಯ್ತಾ? ಇಲ್ಲಿ ಬಂದ್ಬಿಟ್ಟು ನೋಡ್ಕೊಡ್ರಿ, CEE result common entrance exam ಅಂತ ಹೇಳಿ. ಸೊ ಕೆಳಗಡೆ JCO R Agniveer enrolment, ಇಲ್ಲಿ ತಿಳ್ಕೊಡ್ರಿ ಕರೆಕ್ಟಾಗಿ ಏನು ಕೊಟ್ಟಿದ್ದಾರಾ, JCO R Agniveer enrolment ಅಂದರೆ JCO ಹುದ್ದೆಯನ್ನು ರಿಸಲ್ಟ್ ಇದ್ರಾಗ ಬಿಡ್ತಾರ, ಅದರ ಜೊತೆಗೆ ಅಗ್ನಿವೀರ್ ರಿಸಲ್ಟು ಕೂಡ ಇಲ್ಲೇ ಬಿಡ್ತಾರೆ. ಅಲ್ಲಿ CE ರಿಸಲ್ಟನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಸರ್ ಇಲ್ಲಿ ಓಪನ್ ಆಯಿತು. ಓಕೆ, ಓಪನ್ ಆದಾಗ ಒಂದು ಸರಿ ರೀಡ್ ಮಾಡಿರಿ. ರೀಡ್ ಮಾಡಿದಾಗ 12ನೇ ನಂಬರ್ ಬೆಂಗಳೂರು ಮತ್ತು ಬೆಳಗಾವಿ. ಇಲ್ಲಿ ನೋಡ್ಕೊಡ್ರಿ ಏನು ಕೊಟ್ಟಿದ್ದಾರೆ ಅಂತಂದರೆ ZRO Bengaluru ಅಂತ ಕೊಟ್ಟಿದ್ದಾರೆ, ARO Belagavi ಅಂತೇಳಿ ಕೊಟ್ಟಿದ್ದಾರೆ. ಸೊ ಅಲ್ಲಿ ಏನು ಕನ್ಫ್ಯೂಷನ್ ಮಾಡ್ಕೊಳ್ತಾ ಇದ್ದಾರೆ ಅದನ್ನು ಕರೆಕ್ಟಾಗಿ ನೋಟಿಫಿಕೇಶನ್ ಓದ್ಕೊಳ್ಳಿ. ಏನಂತಿದೆ ಅಂತಂದರೆ ಸಬ್ಜೆಕ್ಟ್ ಅಂತಿದ್ದೀರಾ, ಸಬ್ಜೆಕ್ಟನ್ನು ಕರೆಕ್ಟಾಗಿ ಓದ್ಕೊಳ್ಳಿ. 12 ನಂಬರ್ ಸಬ್ಜೆಕ್ಟ್ನಲ್ಲಿ ಏನಿದೆ, recruiting directorate CEE result JCO catering. ಕರೆಕ್ಟಾಗಿ ಅರ್ಥ ಆಯ್ತಾ? JCO catering 2025 26 July 2025.
ಯಾವ್ದು ಕನ್ಫ್ಯೂಷನ್ ಆಗ್ತಾ ಇದ್ದೀರಾ? ಗೊತ್ತಾಯ್ತಾ ಈಗಾದರೂ? ಇದು ಯಾವ ಪೋಸ್ಟಿಂದು JCO ಅಂತ ಕಾಲ್ಫಾರ್ಮನ್ನು ಮಾಡಿದಲ್ಲ, ಸೊ ಆ ಪೋಸ್ಟಿಂದು ಲಿಸ್ಟನ್ನು ಬಿಟ್ಟಿದ್ದಾರೆ. ಓಕೆ, ಆ ಪೋಸ್ಟಿಂದು ಲಿಸ್ಟನ್ನು ಬಿಟ್ಟಿದ್ದಾರೆ. ಸೊ ಇದು ಅಗ್ನಿವೀರ್ ಅಲ್ಲ. ಅಗ್ನಿವೀರ್ GD technical tradesman ಇವನ್ನೆಲ್ಲ ಬರ್ದಿರಲ್ಲ, ಸೊ ಅದು ರಿಸಲ್ಟ್ ಅಲ್ಲ. ನಮ್ಮ ಕರ್ನಾಟಕದ ಇನ್ನೂ ಯಾವುದೂ ಕೂಡ ರಿಸಲ್ಟ್ ಬಿಟ್ಟಿಲ್ಲ. ಸೊ ಸೌತಕ್ಕೆ ಇನ್ನೂ ಬಂದಿಲ್ಲ. ಸೊ ಬರ್ತದ. ಇವತ್ತು ಬರಲಿಲ್ಲಪ್ಪ ಅಂತಂದ್ರು ನಾನು ಇವತ್ತು ಗ್ಯಾರಂಟಿ ಹೇಳಲ್ಲ ನಿಮ್ಗೆ, ನಾಳೆ ಮಾತ್ರ 100ಕ್ಕೆ 100% ನಿಮ್ಮ ರಿಸಲ್ಟ್ ಬರ್ತದ. ಸೊ ಅಲ್ಲಿ ಮಟ್ಟ ವೇಟ್ ಮಾಡ್ತಾ ಇರಿ. ಇದು ಒಂದೇ ಅಂತಲ್ಲ, ನಾನು ಎನಿ ಟೈಮ್ ನಿಮ್ಗೆ ರಿಸಲ್ಟಿನ ಬಗ್ಗೆ ಅಪ್ಡೇಟನ್ನು ಕೊಡ್ತಾ ಇರ್ತೀನಿ. ಸೊ ನೈಟ್ ಬಂದರೂ ಕೂಡ ಪರವಾಗಿಲ್ಲ. ಸೊ ನಿನ್ನೆ ನೈಟ್ ಒಬ್ಬ ಸ್ಟೂಡೆಂಟ್ ಏನು ಮಾಡಿದ ಅಂತಂದ್ರೆ, ಸೊ 2 ಗಂಟೆ ಆಗಿದೆ ರಾತ್ರಿ, 2 ಗಂಟೆಗೆ ರಿಸಲ್ಟನ್ನು ಚೆಕ್ ಮಾಡ್ಕೊಂಡ್ಬಿಟ್ಟು ಅವಾಗ ಸ್ಕ್ರೀನ್ಶಾಟ್ ಹೊಡೆದು ಹಾಕಿದಾನೆ, ಸರ್ ಇಷ್ಟು ZRO ARO ರಿಸಲ್ಟನ್ನು ಬಿಟ್ಟಿದಾರ, ಸೊ ನಮ್ದು ಯಾಕೆ ಬಿಟ್ಟಿಲ್ಲ? ಸೊ ನಾನು ಮಾರ್ನಿಂಗ್ ಫಿಸಿಕಲ್ ಹೋಗಿ ಟೈಮ್ನಲ್ಲಿ ನೋಡಿದೆ, ಚೆಕ್ ಮಾಡಿದೆ. ಸೊ ನಮ್ಮ ಅಗ್ನಿವೀರಿಗೆ, ಯಾಕಂದರೆ ಭಾವಿ ಅಗ್ನಿವೀರರು, ಸೊ ಏನು ಲೈಫ್ನಲ್ಲಿ ಏನು ಎಷ್ಟು ಗಂಟೆಗೆ ಹೇಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಸೊ ಇದೊಂದು ಜೀವನದ ಪ್ರಶ್ನೆ, ಯಾಕಂದರೆ ಲೈಫನ್ನು ಕಟ್ಕೊಂಡಿರ್ತೀರ. ಸೊ ಇದೊಂದು ಸಕ್ಸಸ್ ಕಾಣಬೇಕು, ನನ್ನ ತಂದೆ ತಾಯಿ ಮುಂದೆ ನಾನು ವರ್ದಿಯನ್ನು ಹಾಕೊಂಡು ಬಂದ್ಬಿಟ್ಟು, ಸೊ ನಾನು ಕೂಡ ಒಂದು ನನ್ನ ತಂದೆ ತಾಯಿಗೆ ಸೆಲ್ಯೂಟನ್ನು ಹೊಡಿಬೇಕು, ನಾನು ಕಸಂ ಫ್ರೆಂಡ್ನಲ್ಲಿ ನನ್ನ ತಂದೆ ತಾಯಿ ಜೊತೆಗೆ ಒಂದು ಫೋಟೋವನ್ನು ತಕ್ಕೊಳ್ಬೇಕಂತ ಏನಾದ್ರು ಡ್ರೀಮ್ ಇದೆಯಲ್ಲ, ಅದು ಎಲ್ಲಿ ಸಿಗಲ್ಲ, ಆ ಅವಕಾಶಗಳು ಎಲ್ಲಿ ಸಿಗೋದಿಲ್ಲ. ಅದು ಸಿಗ್ತಿರ್ತಕ್ಕಂಥದ್ದು ಅದು ಡಿಫೆನ್ಸ್ ಫೋರ್ಸಸ್ನಲ್ಲಿ ಮಾತ್ರ. ಅದಕ್ಕೋಸ್ಕರ ಕನಸನ್ನು ಕಟ್ಕೊಂಡಿರ್ತೀರಾ. ಸೊ ಆ ಕನಸನ್ನು ನನಸಾಗುತ್ತೆ, ಎಲ್ಲರದ್ದು ಕೂಡ ಆಲ್ಮೋಸ್ಟ್ ಅಲ್ಲಿ ಸಕ್ಸಸ್ಸನ್ನು ಕಾಣ್ತೀರಾ, ಆ ಸಕ್ಸಸ್ ಆಗುತ್ತೆ. ಸೊ ಆಲ್ರೆಡಿ ಆಲ್ಮೋಸ್ಟ್ ಅಲ್ಲಿ ನನ್ನ ಪ್ರಕಾರ ಎಲ್ಲ ಸ್ಟೂಡೆಂಟ್ಗಳು ಈ ಸರಿ ಬಹಳಷ್ಟು ಎಫರ್ಟ್ ಕೂಡ ಹಾಕಿದ್ದೀರಾ. ಪ್ರತಿಯೊಂದು AROದಲ್ಲಿ ಸಾಕಷ್ಟು ಜನಗಳನ್ನ ಫಿಲ್ಅಪ್ ಮಾಡ್ಕೊಂಡಿದ್ದೀರಾ. ಮೇನ್ ಫೋಕಸ್ ಫಿಸಿಕಲ್ಗೆ ರೆಡಿ ಆಗ್ರಿ, ಮೇನ್ ಫೋಕಸ್ ಫಿಸಿಕಲ್ಗೆ ರೆಡಿ ಆಗ್ರಿ. ಫಿಸಿಕಲ್ನಲ್ಲಿ 100ಕ್ಕೆ 100 ಮಾರ್ಕ್ಸ್ಗಳನ್ನ ತೊಗೊಳಕ್ಕೆ ಟ್ರೈ ಮಾಡಿರಿ. ಓಕೆ, ಫಿಸಿಕಲ್ನಲ್ಲಿ 100ಕ್ಕೆ 100 ಮಾರ್ಕ್ಸನ್ನು ತೊಗೊಳಕ್ಕೆ ಟ್ರೈ ಮಾಡಿರಿ. ಇದ್ರ ಬಗ್ಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಗೊತ್ತಾಯ್ತಾ? ಅದು JCO ಹೇಳ್ತಾ ಇದೀನಲ್ಲ, ಅದು ಅಗ್ನಿವೀರ್ ಅಲ್ಲ, JCO result ಅನ್ನ ಬಿಟ್ಟಿದಾರ. ಅಗ್ನಿವೀರ್ ರಿಸಲ್ಟ್ ಇನ್ನೂ ಬಿಟ್ಟಿಲ್ಲ, ಬಿಟ್ಟ ತಕ್ಷಣನೇ ಅಪ್ಡೇಟ್ ಕೊಡ್ತೀನಿ. ಅದ್ರ ಬಗ್ಗೆ ಯಾರು ಕೂಡ ತಲೆ ಕೆಡಿಸ್ಕೋಬೇಡ್ರಿ. ಬೆಂಗಳೂರು, ಮಂಗಳೂರು, ಅದೇ ತರನಾಗಿ ಬೆಳಗಾವಿ 3 ARO result ಅನ್ನ ಬಿಡ್ತಾರ, WMP result ಅನ್ನ ಬಿಡ್ತಾರ. ಇವತ್ತಾಗಲ್ಲ ಅಂದ್ರೆ ನಾಳೆ ಆದ್ರೂ ಕೂಡ ಬಿಡ್ತಾರ. ಅದ್ರ ಬಗ್ಗೆ ನಾನು ಅಪ್ಡೇಟ್ ಅನ್ನ ಕೊಡ್ತೀನಿ. ಓಕೆ, ಎಲ್ಲರೂ ಕೂಡ ಆಲ್ the best. ನಿಮ್ದು ಏನೋ ಡೌಟ್ಸ್ಗಳಿದ್ರೆ ಕಮೆಂಟ್ ಸೆಕ್ಷನ್ದಲ್ಲಿ ಕಮೆಂಟ್ ಅನ್ನ ಹಾಕಿ. ಸೊ ಇನ್ನೊಂದೇನಪ್ಪಾ ಅಂದ್ರೆ ನಿಮ್ಮ ಡ್ರೀಮ್ ಯಾವ್ದಿದೆ, so I love you Indian army ಅಂತ ಕಮೆಂಟ್ ಅನ್ನು ಮಾಡೋದು ಮಿಸ್ ಮಾಡಬೇಡ್ರಿ. ಪ್ರತಿಯೊಬ್ಬರು ಕೂಡ ನಿಮ್ಮ ಡ್ರೀಮ್ ಜಾಬ್ ಬಗ್ಗೆ ಕಮೆಂಟ್ ಅನ್ನ ಹಾಕಿ. ಈ ವಿಡಿಯೋನ ನಿಮ್ಮ ದೋಸ್ತ, ನಿಮ್ಮ ಸ್ನೇಹಿತ ಅವನಿಗೆ ಕೂಡ ಶೇರನ್ನ ಮಾಡ್ಕೊಳ್ಳಿ. ಸರ್, ನಿಮ್ಮ ಅಕಾಡೆಮಿಗೆ ಫಿಸಿಕಲ್ ಬರ್ಬೇಕಂತ ಅನ್ಕೊಂಡಿದ್ರೆ ಅಂದ್ರೆ, ಸೊ ನಮ್ಮ ಅಕಾಡೆಮಿಯಲ್ಲಿ ಈಗಲೇ ಫಿಸಿಕಲ್ ಬ್ಯಾಚಸ್ ಕೂಡ ಸ್ಟಾರ್ಟ್ ಆಗಿದಾವೆ. ಬೆಳಗಾವಿ ಏರೋದರಿಗೆ ಸಪ್ರೇಟ್ ಆಗಿ ಫಿಸಿಕಲ್ ಅನ್ನು ತಗೊಳ್ತಾ ಇದೀವಿ. ಯಾಕಂದ್ರೆ ಕಡಿಮೆ ಟೈಮ್ದಲ್ಲಿ ನಾವು ಫಿಸಿಕಲ್ ಅನ್ನ ಅವರು 100ಕ್ಕೆ 100 ಮಾರ್ಕ್ಸ್ ಅನ್ನ ತಗೊಳ್ಳೋಗೆ ಫಿಸಿಕಲ್ ತಯಾರಿಯನ್ನ ಮಾಡ್ತಾ ಇದೀವಿ. ಅವರಿಗೆ ಫಿಸಿಕಲ್ ಬ್ಯಾಚಸ್ ಕೂಡ ಸ್ಟಾರ್ಟ್ ಆಗಿದೆ. ಬಂದು ಜಾಯ್ನ್ ಆಗೋರು ನಮ್ಮ HJ defence academy Bagalkot district ಅಲ್ಲಿ ನವನಗರ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಾವು ಫಿಸಿಕಲ್ ಟ್ರೈನಿಂಗ್ ಅನ್ನ ಕೊಡ್ತಾ ಇದೀವಿ. ನೀವೇನಾದ್ರೂ ಬಂದು ನಮ್ಮ ಅಕಾಡೆಮಿಗೆ ಜಾಯ್ನ್ ಆಗೋರಾದ್ರೂ ಬಂದು ಜಾಯ್ನ್ ಆಗ್ಬೋದು. ಓಕೆ, ಎಲ್ಲರಿಗೂ ಕೂಡ ಆಲ್ the best, ಒಳ್ಳೇದಾಗ್ಲಿ. ವಿಡಿಯೋನ ಪ್ರತಿಯೊಬ್ಬ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡ್ಕೊಡ್ರಿ. ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಏನಿದೆಯಲ್ಲ, ಈ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಎಲ್ಲರಿಗೂ ಕೂಡ ಆಲ್ the best. Jai Hind, Jai Karnataka.